ಅಥವಾ ಎಳ್ಳಮಾಸೆ ಅಂತೀರೇನು ಈ ಕಡೆ? ಹೊಲಕ್ ಚರ್ಗ ಯಾವಾಗ ಚೆಲ್ಲಕ್ ಹೋಗ್ತೀರಿ ಯಾವಾಗ ಈ ಕಡೆ? ನಾಳೆ ಬಂತಲ್ಲ, ಯಾವ ಅಮಾವಾಸ್ಯೆ ಅಂತೀರಿ ಅದಕ್ಕೆ? ಎಳ್ಳಮಾಸೆ ಬಂತು. ಬಸವಣ್ಣನ ತಂದೆಯಾಗಿರ್ತಕ್ಕಂಥ ಮಾದರಸ ಮನ್ಯಾಗ ಮಾದಲಾಂಬಿಕೆಗೆ ಹೇಳಿದ್ದಾರೆ, ಏನು ಮೃಷ್ಟಾನ್ನ ಭೋಜನವನ್ನ ಮಾಡು, ಆ ಅಡಿಗೆ ಮಾಡು, ಈ ಅಡಿಗೆ ಮಾಡು, ಆ ಕಡುಬು ಮಾಡು, ಈ ಪುಂಡಿ ಪಲ್ಯ ಮಾಡು, ಏನೆಲ್ಲ ಮಾಡು. ಯಾಕ? ಬಸವಣ್ಣನನ್ನು ಕರ್ಕೊಂಡು ಹೊಲಕ್ಕೆ ಚರಗ ಚೆಲ್ಲಾಕ ಹೋಗೋನು. ಆಯ್ತು ಅಂತ ತಿಳ್ಕೊಂಡು ಎಲ್ಲ ಅಡಿಗೆ ಮಾಡ್ಯಾರ, ಚಕ್ಕಡಿ ಸಿಂಗಾರ ಮಾಡ್ಯಾರ, ಎತ್ತುಗಳನ್ನ ಸಿಂಗಾರ ಮಾಡ್ಯಾರ. ಮಾದಲಾಂಬಿಕೆ, ಮಾದರಸ, ಬಸವಣ್ಣ, ಅಕ್ಕ ನಾಗಮ್ಮ ಆ ಚಕ್ಕಡಿಯೊಳಗ ಕುಂತಾರ, ಎಲ್ಲಾ ಮೃಷ್ಟಾನ್ನ ಭೋಜನವನ್ನ ಇಟ್ಟಾರ. ಅಗ್ದಿ ಬಸವಾ ನಡಿ ಅಂತ ತಿಳ್ಕೊಂಡು ಓಡಿಸ್ತಾ ಓಡಿಸ್ತಾ ಎತ್ತುಗಳನ್ನು ಓಡಿಸ್ತಾ ಚಕ್ಕಡಿಯಾಗ ಕುಂತ್ಕೊಂಡು ಎಲ್ಲಿಗೆ ಬಂದ್ರು? ಹೊಲಕ್ಕೆ ಬಂದ್ರು. ಒಂದು ಪಾತ್ರೆಯೊಳಗ ಮಾದರಸರು ಮಾಡಿರ್ತಕ್ಕಂಥ ಎಲ್ಲ ಅಡಿಗೆಯನ್ನ ಆ ಆ ತ ತಟ್ಟೆಯಲ್ಲಿ ಹಾಕಿ ಎಲ್ಲ ಕುಡಿಸಿ ಚರ್ಗ ಚೆಲ್ತಿರನಿಲ್ರಿ ಅವ. ಏನಂತ ಚಾಂಗ್ ಬಲೋ ಚಾಂಗ್ ಬಲೋ ಏನಂತೀರಿ ಈ ಕಡೆ? ಚರ್ಗ ಹಿಂಗ ಚೆಲ್ಲಾಕತ್ತಾನ. ಇದನ್ನು ನೋಡಿರ್ತಕ್ಕಂಥ ಬಸವಣ್ಣ ಅಂತನ, ಅಪ್ಪ ಏನ್ ಮಾಡಾಕತ್ತಿ? ನಾ ಚರ್ಗ ಚೆಲ್ಲಾಕತ್ತೀನೋ ಬಸವ. ಅಲ್ಲಪ್ಪ, ಚರ್ಗ ಚೆಲ್ಲುವುದಂದ್ರೆ ಏನು ಬಸವ? ಭೂಮಿ ತಾಯಿ ಏನು ಕೊಟ್ಟಾಣಲ್ಲ, ಭೂಮಿ ತಾಯಿ ಏನು ದವಸ ಧಾನ್ಯಗಳನ್ನು ನಮಗೆ ಕೊಟ್ಟಾಳಲ್ಲ, ಏನು ಕೊಟ್ಟಾಳ? ಜೋಳ, ಗೋಧಿ, ಕಡ್ಲಿ, ಆ ಕಾಳ ಈ ಕಾಳ, ಆಕೆ ಬೆಳೆದಿರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಪದಾರ್ಥಗಳನ್ನಾಗಿ ಮಾಡಿ ಆ ಅಡಿಗೆಯ ಪದಾರ್ಥಗಳನ್ನ, ಹೇ ತಾಯಿ ನೀನು ಕೊಟ್ಟಿರ್ತಕ್ಕಂಥ ಈ ಅನ್ನ ನಿನಗೆ ಸಮರ್ಪಣೆ ಆಗಲಿ ಅಂತ ತಿಳ್ಕೊಂಡು ಚರ್ಗ ಚೆಲ್ಲುವ ಪದ್ಧತಿ ಮಾಡಿರ್ತಕ್ಕಂಥದ್ದು. ಇಲ್ಲಿ ಅದಾರಲ್ಲ ಪಕ್ಕದೊಳಗೆ ಜನ ಶೆರೆ ಕುಡಿಯೋ ಜನ, ಎಲ್ಲಿ ತನಕ ನೀವು ಶೆರೆ ಕುಡಿಯೋದು ಬಿಡುವುದಿಲ್ಲ ಅಲ್ಲಿ ತನಕ ನಾವು ಉಪವಾಸ ಕುಂಡಿರ್ತೀನಿ ಅಂತ ತಿಳ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡಿ ಎಂಟತ್ತು ಹಳ್ಳಿ ಜನರು ಕುಡಿಯುವುದನ್ನು ಬಿಡಿಸಿರ್ತಕ್ಕಂಥ ಪುಣ್ಯಾತ್ಮರು ನಂದಗಾವ್ ಅಜ್ಜಾರ್ ಅವರು ಬಂದಾರ. ಅಲ್ಲೇ ಆಳಂದ ತಾಲೂಕದೊಳಗೆ ಮಾಡಾಳ ಅಂತ ಬರ್ತದೆ, ಅಲ್ಲಿಯ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು ಬಂದಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಗೌರವಿಸಿ. ಇಲ್ಲಿ ಬಂದು ಕುಂತಾರಲ್ಲ, ಯಾರು ಗೊತ್ತದ ಏನ್ರಿ? ಕೇಳಿರ ಅವ್ರ ಹೆಸರ? ಶಂಭು ಬಳಗಾರ್, ನುಚ್ಚಿನ ಮಲ್ಲಯ್ಯ, ತೊಗರಿ ತಿಪ್ಪ ಅಂತ ತಿಳ್ಕೊಂಡು ಬಹಳ ದೊಡ್ಡ ಆ ಆ ಒಂದು ಆ ಪ್ರವಚನ, ಆ ಕೀರ್ತನಗಳ ಮುಖಾಂತರ ಸಮಾಜದಲ್ಲಿ ಜಾಗೃತಿ ಮಾಡಿದವರು. ಯಾವ ಜನ್ಮದೊಳಗೆ ಏನು ಪುಣ್ಯ ಮಾಡಿರೋ, ಏನು ಸುದ್ದಿಯೋ, ಇಂತಿಂಥ ದೊಡ್ಡ ಸ್ವಾಮಿಗಳು, ಅಂಥ ದೊಡ್ಡ ಕಲಾವಿದರು ನೋಡುವಂಥ ಭಾಗ್ಯ ಶಿವಬಸವ ರಾಜೇಂದ್ರ ಅಪ್ಪಗಳು ನಮಗ ಕೂಡಿಸಿಕೊಟ್ಟಾರಲ್ಲ, ಎಷ್ಟು ನಮಸ್ಕಾರ ಹೇಳಿದ್ರು ಕೂಡ ಸಾಲ್ದ್ರಿವ.
ಬಸವ ಪುರಾಣ ನಿನ್ನೆ ದಿವಸ ಎಲ್ಲಿಗೆ ಬಂದಿತ್ರಿ ಬಸವ ಪುರಾಣ? ತಂಗಿ ಯಾರು ಹೇಳ್ತೀರಿ? ಸಿಂಹಾವಲೋಕನ ಯಾವ ವಿಚಾರ ಬಂದಿತ್ರಿ ತಂಗಿ? ನಾಸ್ತೀರನು ಮತ್ತ? ಅವ್ರು ಇನ್ಸ್ಪೆಕ್ಷನ್ಗೆ ಬಂದಾರ ಅಪ್ಪವರು. ಉಪ್ಪಿನ ಬೆಟಗೇರಿ ಸ್ವಾಮಿಗಳು ಚಲೋ ಪ್ರವಚನ ಹೇಳಾಕತ್ತಾರೋ ಇಲ್ಲೋ ಅಂತ ಪರೀಕ್ಷೆ ಮಾಡಾಕ ಬಂದಾರ. ಮತ್ತು ನಮಗೇನು ಪಾಸ್ ಮಾಡ್ತೀರೋ ಏನು ಫೇಲ್ ಮಾಡ್ತೀರಿ? ಕನ್ನಡ ಸಾಲಿಗೆ ಇನ್ಸ್ಪೆಕ್ಷನ್ಗೆ ಬಂದ್ರಂತ ಬಿ ಇ ಒ. ಸಿಕ್ಕಾಪಟ್ಟೆ ಹುಡುಗರು ಗಲಾಟೆ ಮಾಡಾಕತ್ತಿದ್ರು, ಮಾಸ್ತರ್ ಮಾತ್ರ ಗಡದು ನಿದ್ದೆ ಹೊಡ್ಯಾಕತ್ತಿದ್ನಂತ. ಯಾವಾಗ ಇವ್ರ ಕ್ಲಾಸಿಗೆ ಬಿ ಒ ಬಂದ್ರು, ಇವ ಟಣ್ಣಂತ ಎಂತ ಕೂತ್ನಂತ ಹುಡುಗರು, ಸರ್ ಸರ್ ಸಾಹೇಬ್ರು ಬಂದಾರ್ರಿ, ಸಾಹೇಬ್ರು ಬಂದಾರ. ಸಾಹೇಬ್ರಿಗೆ ಸಿಟ್ಟು ಬಂತಂತ. ಏನಪ್ಪಾ ನಿನ್ನ ಹೆಸರ ಅಂತ ಕೇಳಿದ್ರಂತ ಮಾಸ್ತರ್ಗೆ. ವೀರಭದ್ರಪ್ರಿ ಸರ್ ಅಂತ ಹೇಳಂದಂತ. ಹಂಗಾರ ಬೋರ್ಡ್ ಮ್ಯಾಲ ಬರೆದು ತೋರ್ಸು ಅಂತ ಹೇಳಂದ್ರಂತ ನಿನ್ನ ಹೆಸರ. ಬರದ್ನಂತ. ಏನಂತ? ಇರಬಾರ್ದ್ರಪ್ಪ ಅಂತ ಬರದ್ನಂತ. ನನ್ನ ಪರಿಸ್ಥಿತಿ ಹೆಂಗಾಗಬಾರ್ದು. ಯಾವ ವಿಚಾರ ಬಂದಿತ್ತು ತಂಗಿ ನಿನ್ನ? ತಂದೆ ತಾಯಿ ಮಕ್ಕಳಿಗೆ ಕೊಡ್ತಕ್ಕಂಥ ಸಂಸ್ಕಾರ, ಈ ವಿಚಾರ ಬಂದಿತ್ತಲ್ಲ. ಇವತ್ತು ಬರ್ತಕ್ಕಂಥ ವಿಚಾರ ಯಾಕಂತಂದ್ರೆ ಜಗದ್ಗುರುಗಳ ಆಶೀರ್ವಚನ ಅದ, ಜಗದ್ಗುರುಗಳ ತುಲಾಭಾರ ಅದ, ಶಂಭು ಬಳಗಾರವರ ಒಂದು ಬಹಳ ರುಚಿ ರುಚಿಯಾಗಿರ್ತಕ್ಕಂಥ ನುಡಿ ಕೇಳು ಸೌಭಾಗ್ಯ ಅದ. ಒಂದು ಹದಿನೈದು ಇಪ್ಪತ್ತು ನಿಮಿಷದೊಳಗೆ ಪುರಾಣದ ವಿಷಯ ಮುಗಿಸ್ಬಿಡೋಣ. ಲಕ್ಷ ಕೊಟ್ಟು ಕೇಳ್ರಿ, ಗಲಾಟೆ ಯಾರು ಮಾಡಕ್ ಹೋಗ್ಬೇಡ್ರಿ. ಬಿದಿಗೆಯ ಚಂದ್ರನ ಹಾಗೆ ಬಸವಣ್ಣ ಬೆಳಿತಾನ ಬೆಳಿತಾನ ಬೆಳಿತಾನ. ಮೂರ್ನ ವರ್ಷ ಆತು, ನಾಲ್ಕು ವರ್ಷ ಆತು, ಐದು ವರ್ಷ ಆತು. ಬಾಗೇವಾಡಿಯಲ್ಲಿ ಇರ್ತಕ್ಕಂಥ ಜನರಿಗೆ ಬಸವಣ್ಣನನ್ನು ನೋಡುದಂದ್ರ ಆನಂದ. ಏನದ ಆ ಅಪಾರವಾಗಿರ್ತಕ್ಕಂಥ ಆ ಕೂದಲುಗಳು ಹಿಂಗ ಮೈ ಮ್ಯಾಲ, ಆ ಜಡೆಗಳು ಹಿಂಗೆ ಇಳಿದು ಬೀಳುತ್ತಿದ್ದು, ಹಣಿ ಮೇಲೆ ಯಾವಾಗಲೂ ಕೂಡ ವಿಭೂತಿ, ಶುಭ್ರವಾಗಿರ್ತಕ್ಕಂಥ ಬಿಳಿಯ ಆ ಅಂಗಿ, ಆ ಚಿಕ್ಕದಾಗಿರ್ತಕ್ಕಂಥ ದೋತ್ರ ಅಥವಾ ಪೈಜಾಮ, ಕೊಳ್ಳಾಗ ರುದ್ರಾಕ್ಷಿ ಲಿಂಗು ಹಂಗ ಪರಿಶೋಭಿಸ್ತಿರ್ಬೇಕು. ಬಸವಣ್ಣ ಮಾತಾಡಕತ್ತರ ಸಾಕು, ಎಲ್ಲರೂ ಎಷ್ಟು ಮೈಯೆಲ್ಲ ಕಿವಿಯಾಗಿ ಕೇಳಬೇಕು, ಅಟ್ಟು ಚಂದ ಕೇಳಬೇಕು, ಅಟ್ಟು ಚಂದ ಕೇಳಬೇಕು. ಬಸವಣ್ಣಗ ಗುಡಿ ಗುಂಡಾರಕ್ಕೆ ಹೋಗುವುದು ಅಂತಂದ್ರೆ ಬಹಳ ಪ್ರೀತಿ.
ಬಾಗೇವಾಡಿಯಲ್ಲಿರ್ತಕ್ಕಂಥ ಆ ನಂದೀಶನ ಮುಂದೆ ಕುತ್ಕೊಂಡು ಎರಡು ಕೈಗಳನ್ನು ಜೋಡಿಸಿ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ಅಂತ ವಚನಗಳನ್ನ ಸ್ವರಚನೆಯಿಂದ ಹೇಳಬೇಕು ಬಸವಣ್ಣ. ಗುಡಿಗೆ ಹೋದಾಗ ಜಂಗಮರು ಅಂತ ಇರ್ತಾರಲ್ಲ, ದೇವರಿಗೆ ಮಾಡಿರ್ತಕ್ಕಂಥ ನೈವೇದ್ಯವನ್ನ ಎಲ್ಲ ಜಂಗಮರಿಗೆ ಹಂಚುದು ಹಂಚುದು, ಜಂಗಮರ ಬೆನ್ನ ಹಿಂದೆ ಹತ್ತಿ ಹಂಗ ಹೋಗಿ ಬಿಡೋದು. ಅಷ್ಟು ಜಂಗಮರನ್ನ ಕಂಡ್ರ ಪ್ರೀತಿ ಬಾಲಕ ಬಸವಣ್ಣಂಗೆ. ಐದು ವರ್ಷ ಆತು ಬಸವಣ್ಣವರಿಗೆ ಅಕ್ಷರಾಭ್ಯಾಸ ಮಾಡಾಕ ಶುರು ಮಾಡಿದ್ರು. ಒಂದು ಒಳ್ಳೆಯ ಮುಹೂರ್ತ ನೋಡಿ ಅಕ್ಷರಾಭ್ಯಾಸ. ಪಾಠಶಾಲೆಗೆ ಹಚ್ಚಿದ್ರು, ಶಾಲೆಗೆ. ಆವಾಗ ಗುರುಗಳು ಏನ್ ಮಾಡಿದ್ರು, ಬಸವಣ್ಣನ ಆ ಪುಟ್ಟದಾಗಿರ್ತಕ್ಕಂಥ ಕೈಗಳನ್ನು ತೆಗೆದುಕೊಂಡು ಆ ಪಾಟಿ ಮ್ಯಾಲ ಒಂದು ಕಡುವಿನಿಂದ ಓಂ ಅಂತ ಬರೆಸಿದ್ರು. ಓಂ ಬಸವಣ್ಣ ಓಂ ಅನ್ನು, ಓಂ ಅನ್ನು, ಓಂ ಅನ್ನು ಅಂತ ತಿಳ್ಕೊಂಡು ಬರ್ಸಾಕತ್ರು. ಆವಾಗ ಬಸವಣ್ಣ ಅಂತನ, ಗುರುಗಳೇ ಓಂ ಅಂತ ಎಷ್ಟೊತ್ತರ ಕಲಿಸ್ತೀರಿ, ನಮಃ ಶಿವಾಯ ಯಾವಾಗ ಕಲಿಸೋರು? ಓಂ ಅಂತ ಎಷ್ಟೊತ್ತು ಕಲಿಸೋರು, ನಮಃ ಶಿವಾಯ ಯಾವಾಗ ಕಲಿಸೋರು? ಆವಾಗ ಗುರುಗಳಂದ್ರು, ಬಸವಣ್ಣ ನೀ ಇಲ್ಲಿ ಕಲ್ಯಾಕ ಬಂದಿಲ್ಲೋ, ನನಗ ಕಲಸಾಕ ಬಂದಿ. ಯಾತಕ್ ಬಂದಿ? ಕಲಸಾಕ ಬಂದಿಯೋ ಬಸವಣ್ಣ. ಪಾಠಶಾಲೆಯಲ್ಲಿ ಕಲಿಸ್ತಕ್ಕಂಥ ಜ್ಞಾನ ಅಪೂರ್ವ. ನಾವು ನಿಮ್ಮ ಅಜ್ಜಾರು ಇಲ್ಲೇನು ಅದಿರಲ್ಲ, ನಾವೆಲ್ಲರೂ ಶಿವಯೋಗ ಮಂದಿರದಾಗ ಕಲ್ತಿರ್ತಕ್ಕಂಥವ್ರು. ಆವಾಗ ವಿದ್ಯೆ ಹೆಂಗಿತ್ತು ಗೊತ್ತದನು ತಂಗಿ? ಆಧ್ಯಾತ್ಮಿಕದ ಬುನಾದಿಯ ಮೇಲೆ ಆಟ ಪಾಠಗಳನ್ನು ಕಲಿಸ್ತಕ್ಕಂಥದ್ದು ಅವಾಗ. ಈಗೇನು ಒಂದೋ ಎರಡೋ ಕಲಿಸ್ತಾರಲ್ಲ, ಅವಾಗ ಹೆಂಗ್ ಕಲಿಸ್ಬೇಕು? ಒಂದು ಹೇಳಲೇ ಮಗನೇ ಪರಬ್ರಹ್ಮ ಒಂದು ಅಂತ ಹೇಳ್ಬೇಕು. ದೇವರು ಒಬ್ಬನೇ ಅದನ್ನಂತ ಕಲಿಸ್ಬೇಕು. ಒಂದು ಹೇಳಲೇ ಮಗನೇ ಪರಬ್ರಹ್ಮ ಒಂದು, ಎರಡು ಹೇಳಲೇ ಮಗನೇ ಶಿವ ಶಕ್ತಿ ಎರಡು, ಮೂರು ಹೇಳಲೇ ಮಗನೇ ಸೃಷ್ಟಿ ಸ್ಥಿತಿ ಲಯ ಮೂರು, ನಾಲ್ಕು ಹೇಳಲೇ ಮಗನೇ ವೇದಗಳು ನಾಲ್ಕು, ಐದು ಹೇಳಲೇ ಮಗನೇ ಪಂಚ ಆಚಾರಗಳು ಐದು ಅಥವಾ ಪಂಚ ಮಹಾಭೂತಗಳು ಐದು, ಆರು ಹೇಳಲೇ ಮಗನೇ ಕೋನಗಳು ಆರು ಅಥವಾ ಶಟಸ್ಥಲಗಳು ಆರು, ಏಳು ಹೇಳಲೇ ಮಗನೇ ಸಪ್ತ ಋಷಿಗಳು ಏಳು, ಎಂಟು ಹೇಳಲೇ ಮಗನೇ ಅಷ್ಟಾವರಣಗಳು ಎಂಟು ಅಥವಾ ದಿಕ್ಕುಗಳು ಎಂಟು, ಒಂಬತ್ತು ಹೇಳಲೇ ಮಗನೇ ನವಗ್ರಹಗಳು ಒಂಬತ್ತು, ಹತ್ತು ಹೇಳಲೇ ಮಗನೇ ಅಂದಾಗ ಕೀರ್ತಿ ಶಿಖರವ ಮುಟ್ಟು ಅಂತ ಕಲಿಸ್ತಿದ್ರು.
ಅವಾಗ ಕಲಿಸ್ತಕ್ಕಂಥ ಪದ್ಧತಿ ತಂಗಿ. ಈಗೂ ಕಲಿಸ್ತಾರೆ ಹೆಂಗ? ಅದರೆಲ್ಲ ಇಲ್ಲಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಒಂದೋ ಎರಡೋ ಬಾಳೆಲೆ ಹರಡು, ಮೂರೋ ನಾಲ್ಕು ಅನ್ನವ ಹಾಕು, ಐದು ಆರು ಏಳು ಎಂಟು ಒಂಬತ್ತು ಹತ್ತು ಎಲಿ ಮುರಿದಿತ್ತು, ಊಟದ ಆಟ ಮುಗಿದಿತ್ತು, ನಡೆ ಮನೆಗತ್ತಾಗ. ಹೌದಲ್ಲ? ಪಾಠದೊಳಗೂ ಕೂಡ ದೇವರು ಅನ್ನೋ ಕಲ್ಪನೆ ಇರ್ತಿತ್ತು ಅವಾಗ. ಒಂದು ಪರಾತ್ಪರ ಪರಬ್ರಹ್ಮ ವಸ್ತು ಒಂದು ಅದ, ಅದಕ್ಕೆ ದೇವರು ಇಬ್ಬರು ಮೂವರು ದೇವರೆಂದು ಉಬ್ಬಿಬ್ಬಿ ಮಾತನಾಡಬೇಡಿರೋ, ದೇವರೊಬ್ಬನೇ ಕಾಣಿರೋ ಅಂತ ಬಸವಣ್ಣ ಹೇಳ್ತಾನ. ದೇವನೊಬ್ಬ ನಾಮ ಹಲವು. ಈ ರೀತಿ ಆಧ್ಯಾತ್ಮಿಕ ಬುನಾದಿಯ ಮೇಲೆ ಆವಾಗ ಕಲಿಸ್ತಕ್ಕಂಥ ಪಾಠ. ಆಟ ಆಡ್ಬೇಕಾಗಿದ್ರು ಕೂಡ ಹೆಂಗ ಶಿವಯೋಗ ಮಂದಿರದೊಳಗ ಆಟ ಕಲಿಸ್ತಿದ್ರು. ಹಾನಗಲು ಕುಮಾರ ಶಿವಯೋಗಗಳು ಕಲಿಸಿರ್ತಕ್ಕಂಥ ಆಟ ಏನು? ಗುಂಡ. ಗುಂಡ ಆಡ್ತಿರ್ನಿಲ್ಲ? ಗೋಲಿ ಆಟ, ಗೋಲಿ, ಈ ಕಡೆ ಗೋಲಿ ಅಂತೀರೇನು? ಲಿಂಗದೊಳಗ ಏಕಾಗ್ರತೆಯನ್ನ ನಾವು ಕಾಣಬೇಕಾಗಿತ್ತು ಅಂತಂದ್ರ, ಅನಿಮಿಷ ದೃಷ್ಟಿಯ ಸಾಧನೆಯನ್ನ ಮಾಡಬೇಕಾಗಿತ್ತು ಅಂತಂದ್ರ ಗೋಲಿ ಆಟ ಮೊದಲು ಕಲಿ ಅಂತ ತಿಳ್ಕೊಂಡು ಹಾನಗಲು ಕುಮಾರಸ್ವಾಮಿಗಳು ಗೋಲಿ ಆಟದ ಕಲಿಸ್ತಿದ್ರು. ಯಾಕ ಹಿಂಗ ಗುರಿ ಇಟ್ಟ ಅಂತಂದ್ರ ತಪ್ಪಬಾರ್ದು, ಲಿಂಗದೊಳಗ ದೃಷ್ಟಿ ಇಟ್ಟ ಅಂತಂದ್ರ ಪರಾತ್ಪರ ಚೈತನ್ಯವನ್ನ ನೋಡೇ ಹೊರಗೆ ಬರಬೇಕು. ಇಂಥ ಆಟಗಳು ಆವಾಗ ಆವಾಗ ನೀವು ಆಡ್ರಿ ನಿಲ್ರಿ ಅವ ಸಣ್ಣವರಿದ್ದಾಗ ಗೆಳತಿಯರ್ ಕೂಡ ಆಡೀರಿ. ಈಗೆಲ್ಲ ಗೆಳತಿಯರ್ ಕೂಡಿರಿ ಅಂತ ತಿಳ್ಕೊಳ್ರಿ, ಗುಂಪಾಗಿ ಕುಂತೀರಂತ ಇಟ್ಕೊಳ್ರಿ. ಅತ್ತಿ ಕಟಗಿ ಬತ್ತಿ ಕಟಗಿ ಬಾವನೋರ್ ಬಸಪ್ಪನೋರ್ ಪಂಚಂ ಪಗಡಂ ನೆಲ್ಲಿ ಕಟ್ಟಿ ಹನುಮ ದಾಸರ ಧರ್ಮ ಆಡ್ರಿ ನಿಲ್ರಿ ಅವ. ಇಟ್ಟಂದ್ ಏನ್ ಮಾಡ್ತೀರಿ? ಕೈ ಹಿಂದ್ ಕಟ್ತೀರಿ, ಕಟ್ತೀರಿ ನಿಲ್ಲ. ಕೈಯಲ್ಲಿ ಹೋತು ಕದಕ್ ಕೊಟ್ಟೆ, ಕದ ಏನ್ ಕೊಡ್ತು? ಚಕ್ಕಿ ಕೊಡ್ತು. ಚಕ್ಕಿ ಏನ್ ಮಾಡ್ದೆ? ಒಲಿಗೆ ಹಾಕದೆ, ಒಲಿ ಏನ್ ಕೊಡ್ತು? ಬೂದಿ ಕೊಡ್ತು. ಬೂದಿ ಏನ್ ಮಾಡ್ದೆ? ತಿಪ್ಪಿಗೆ ಹಾಕದೆ, ತಿಪ್ಪಿ ಏನ್ ಕೊಡ್ತು? ಗೊಬ್ಬರ ಕೊಡ್ತು. ಗೊಬ್ಬರ ಏನ್ ಮಾಡ್ದೆ? ಹೊಲಕ್ಕೆ ಹಾಕದೆ, ಹೊಲ ಏನ್ ಕೊಡ್ತು? ಬೆಳಿ ಕೊಡ್ತು. ಬೆಳಿ ಏನ್ ಮಾಡ್ದೆ? ಹಸುವಿಗೆ ಹಾಕದೆ, ಹಸು ಏನ್ ಕೊಡ್ತು? ಹಾಲು ಕೊಡ್ತು. ಹಾಲು ಏನ್ ಮಾಡ್ದೆ? ದೇವರಿಗೆ ನೈವೇದ್ಯ ಮಾಡದೆ. ಆಟದಲ್ಲಿಯೂ ಕೂಡ ದೇವರು ಅನ್ನೋ ಪರಿಕಲ್ಪನೆ. ಹಿಂಗಾಗಿ ಹಿಂದಿನ ಮಕ್ಕಳೆಲ್ಲ ಶರಣರಾದ್ರು, ಸಂತರಾದ್ರು, ಮಹಾತ್ಮರಾದ್ರು, ಆ ದೊಡ್ಡ ದೊಡ್ಡ ಶಿವಯೋಗಿಗಳಾದ್ರವ. ಅದಕ್ಕೆ ನಮ್ಮ ಮಕ್ಕಳಿಗೂ ಪಾಠದೊಳಗೂ ಕೂಡ ಆಧ್ಯಾತ್ಮಿಕ ಕರ್ ಕಲ್ಪನೆ ಇರಬೇಕು, ಆಟದೊಳಗೂ ಕೂಡ ಆಧ್ಯಾತ್ಮಿಕ ಕಲ್ಪನೆ ಇರಬೇಕು. ಹಿಂಗ ಸ್ವಲ್ಪ ದಿವಸ ಹೊತ್ತು ಬಸವಣ್ಣನಿಗೆ ಬಹುತೇಕ ಆರೇಳು ವರ್ಷ ಅಂತ ಕಾಣಿಸ್ತದ. ಯಾವ ಹುಣ್ಣಿಮೆ ಬಂತು ಅಂತಂದ್ರೆ ಕಾರ್ ಹುಣ್ಣಿಮೆ ಬಂತು ನೋಡ್ರಿ.
ಅಥವಾ ಎಳ್ಳಮಾಸೆ ಅಂತೀರೇನು ಈ ಕಡೆ? ಹೊಲಕ್ ಚರ್ಗ ಯಾವಾಗ ಚೆಲ್ಲಕ್ ಹೋಗ್ತೀರಿ ಯಾವಾಗ ಈ ಕಡೆ? ನಾಳೆ ಬಂತಲ್ಲ, ಯಾವ ಅಮಾವಾಸ್ಯೆ ಅಂತೀರಿ ಅದಕ್ಕೆ? ಎಳ್ಳಮಾಸೆ ಬಂತು. ಬಸವಣ್ಣನ ತಂದೆಯಾಗಿರ್ತಕ್ಕಂಥ ಮಾದರಸ ಮನ್ಯಾಗ ಮಾದಲಾಂಬಿಕೆಗೆ ಹೇಳಿದ್ದಾರೆ, ಏನು ಮೃಷ್ಟಾನ್ನ ಭೋಜನವನ್ನ ಮಾಡು, ಆ ಅಡಿಗೆ ಮಾಡು, ಈ ಅಡಿಗೆ ಮಾಡು, ಆ ಕಡುಬು ಮಾಡು, ಈ ಪುಂಡಿ ಪಲ್ಯ ಮಾಡು, ಏನೆಲ್ಲ ಮಾಡು. ಯಾಕ? ಬಸವಣ್ಣನನ್ನು ಕರ್ಕೊಂಡು ಹೊಲಕ್ಕೆ ಚರಗ ಚೆಲ್ಲಾಕ ಹೋಗೋನು. ಆಯ್ತು ಅಂತ ತಿಳ್ಕೊಂಡು ಎಲ್ಲ ಅಡಿಗೆ ಮಾಡ್ಯಾರ, ಚಕ್ಕಡಿ ಸಿಂಗಾರ ಮಾಡ್ಯಾರ, ಎತ್ತುಗಳನ್ನ ಸಿಂಗಾರ ಮಾಡ್ಯಾರ. ಮಾದಲಾಂಬಿಕೆ, ಮಾದರಸ, ಬಸವಣ್ಣ, ಅಕ್ಕ ನಾಗಮ್ಮ ಆ ಚಕ್ಕಡಿಯೊಳಗ ಕುಂತಾರ, ಎಲ್ಲಾ ಮೃಷ್ಟಾನ್ನ ಭೋಜನವನ್ನ ಇಟ್ಟಾರ. ಅಗ್ದಿ ಬಸವಾ ನಡಿ ಅಂತ ತಿಳ್ಕೊಂಡು ಓಡಿಸ್ತಾ ಓಡಿಸ್ತಾ ಎತ್ತುಗಳನ್ನು ಓಡಿಸ್ತಾ ಚಕ್ಕಡ್ಯಾಗ ಕುಂತ್ಕೊಂಡು ಎಲ್ಲಿಗೆ ಬಂದ್ರು? ಹೊಲಕ್ಕೆ ಬಂದ್ರು. ಒಂದು ಪಾತ್ರೆಯೊಳಗ ಮಾದರಸರು ಮಾಡಿರ್ತಕ್ಕಂಥ ಎಲ್ಲ ಅಡಿಗೆಯನ್ನ ಆ ಆ ತ ತಟ್ಟೆಯಲ್ಲಿ ಹಾಕಿ ಎಲ್ಲಾ ಕುಡಿಸಿ ಚರ್ಗ ಚೆಲ್ತಿರನಿಲ್ರಿ ಅವ ಏನಂತ ಚಾಂಗ್ ಬಲೋ ಚಾಂಗ್ ಬಲೋ ಏನಂತೀರಿ ಈ ಕಡೆ? ಚರ್ಗ ಹಿಂಗ ಚೆಲ್ಲಾಕತ್ತಾನ. ಇದನ್ನು ನೋಡಿರ್ತಕ್ಕಂಥ ಬಸವಣ್ಣ ಅಂತನ, ಅಪ್ಪ ಏನ್ ಮಾಡಾಕತ್ತಿ? ನಾ ಚರ್ಗ ಚೆಲ್ಲಾಕತ್ತೀನೋ ಬಸವ. ಅಲ್ಲಪ್ಪ, ಚರ್ಗ ಚೆಲ್ಲುವುದಂದ್ರೆ ಏನು ಬಸವ? ಭೂಮಿ ತಾಯಿ ಏನು ಕೊಟ್ಟಾಣಲ್ಲ, ಭೂಮಿ ತಾಯಿ ಏನು ದವಸ ಧಾನ್ಯಗಳನ್ನು ನಮಗೆ ಕೊಟ್ಟಾಳಲ್ಲ, ಏನು ಕೊಟ್ಟಾಳ? ಜೋಳ, ಗೋಧಿ, ಕಡ್ಲಿ, ಆ ಕಾಳ ಈ ಕಾಳ, ಆಕೆ ಬೆಳೆದಿರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಪದಾರ್ಥಗಳನ್ನಾಗಿ ಮಾಡಿ ಆ ಅಡಿಗೆಯ ಪದಾರ್ಥಗಳನ್ನ, ಹೇ ತಾಯಿ ನೀನು ಕೊಟ್ಟಿರ್ತಕ್ಕಂಥ ಈ ಅನ್ನ ನಿನಗೆ ಸಮರ್ಪಣೆ ಆಗಲಿ ಅಂತ ತಿಳ್ಕೊಂಡು ಚರ್ಗ ಚೆಲ್ಲುವ ಪದ್ಧತಿ ಮಾಡಿರ್ತಕ್ಕಂಥದ್ದು. ಆವಾಗ ಬಸವಣ್ಣ ಕೇಳ್ತಾನ, ಅಪ್ಪ ಚರ್ಗ ಅಂದ್ರೇನು? ತಾಯಿ ಬೆಳೆದಿರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳನ್ನ ಅಡಿಗೆಯನ್ನ ಮಾಡಿ ತಾಯಿಗೆ ನೈವೇದ್ಯ ಮಾಡುವುದಪ್ಪ. ಈ ಭೂಮಿ ತಾಯಿಗೆ ಯಾಕೆ ನೈವೇದ್ಯ ಮಾಡಬೇಕು ಅಪ್ಪ ಅಂತ ಬಸವಣ್ಣ ಕೇಳಿದಾಗ, ಬಸವಣ್ಣ ಭೂಮಿ ತಾಯಿ ಅಂತಂದ್ರೆ ಸಾಮಾನ್ಯ ತಿಳಿದಿಯೇನೋ? ಒಂದು ಕಾಳ ಬಿತ್ತದ್ವಿ ಅಂತಂದ್ರ ಭೂಮಿ ತಾಯಿ ಒಂದು ಕಾಳಕ್ಕೆ ನೂರು ಕಾಳ, ನೂರು ಕಾಳಕ್ಕೆ ಸಾವಿರ ಕಾಳ, ಸಾವಿರ ಕಾಳಕ್ಕೆ ಲಕ್ಷ ಲಕ್ಷ ಕಾಳು ಕೊಡ್ತಾಳೋ. ಅದಕ್ಕ ಈ ಭೂಮಿಗೆ ನಾವು ಗೌರವ ಸಮರ್ಪಣೆ ಮಾಡ್ಬೇಕಪ್ಪ, ಆ ತಾಯಿಯ ಒಂದು ಋಣ ಸಮರ್ಪಣೆಯನ್ನ ಮಾಡ್ಬೇಕಪ್ಪ. ಆಯ್ತು ಅಂತ ತಿಳ್ಕೊಂಡು ಮುಂದೆ ನೋಡ್ಕೊಂತ ಆ ಬಸವಣ್ಣನಿಗೆ ಹೇಳಿ ಚರಗ ಚೆಲ್ಲಾಕ ಅಂತ ತಿಳ್ಕೊಂಡು ಮಾದರಸರು ಚರಗ ಚೆಲ್ಲಾಕ ಹೋಗ್ಯಾರ. ಚರಗ ಚೆಲ್ಲಿದ ನಂತರ ಮತ್ತ ಯಾವ ಗಿಡದ ಕೆಳಗಡೆ ಎಲ್ಲಾ ಪದಾರ್ಥಗಳನ್ನ ಇಟ್ಟಿದ್ರು ಆ ಕಡೆ ಹೋಗಿ ಮತ್ತೆ ಈ ಗಿಡದ ಕಡೆಗೆ ಬಂದ್ರು ಮಾದರಸರು. ಬಸವಣ್ಣ ಏನ್ ಮಾಡಕತ್ತಾನ ಅಂತಂದ್ರ ಇಟು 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 ಲಿಂಗು ಮಾಡ್ಯಾನ. ಕೆಸರಿನಾಗ ಏನ್ ಮಾಡ್ಯಾನ್ರಿ? ಇಟು ಇಟು ಸಣ್ಣ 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 ಲಿಂಗ ಮಾಡ್ಯಾನ. ಹಿಂಗ ಆ ಭೂಮಿಯನ್ನ ಹಿಂಗ ಆ ನೆಲವನ್ನ ಹಿಂಗ ಏನಂತೀರಿ ನೀವು, ಆ ಒಂದು ನೇಗ್ಲ ತಗೊಂಡು ಹಿಂಗ ಹರಿ ಮಾಡ್ತಿರಲ್ಲ ಈ ಕಡೆ ಏನಂತಾರ ತೆಗ್ಗ. ಈ ರೀತಿಯಾಗಿ ಹಿಂಗ ಉದ್ದ ಹಿಂಗ ತೆಗ್ಗ ತೆಗದಾನ. ಆ ತೆಗ್ಗಿನೊಳಗೆ ತಾ ಮಾಡಿರ್ತಕ್ಕಂಥ ಒಂದು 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 ಲಿಂಗ ಇಟ್ಟು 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 ಮ್ಯಾಲ ಮಣ್ಣು ಮುಚ್ಚಾಕತ್ತಾನ. ಇದನ್ನು ನೋಡಿರ್ತಕ್ಕಂಥ ಮಾದರ್ಸರಂತಾರ, ಏನೋ ಬಸವಣ್ಣ ಏನ್ ಮಾಡಾಕತ್ತಿ? ಯಪ್ಪ ನಾನು ಲಿಂಗ ಬಿತ್ತಾಕತ್ತೀನಿ. ನಾ ಏನ್ ಮಾಡಾಕತ್ತೀನಿ? ಲಿಂಗ ಬಿತ್ತಾಕತ್ತೀನಿ. ಅಲ್ಲೋ ಬಸವಣ್ಣ, ಲಿಂಗ ಯಾಕೆ ಬಿತ್ತಾಕತ್ತೀಯೋ? ಅಪ್ಪ ನೀನೇ ಅಂದಲ್ಲ, ಭೂಮಿ ತಾಯಿ ಅನ್ನೋಳು ಬಹಳ ದೊಡ್ಡವಳು, ಒಂದು ಬೀಜ ಬಿತ್ತಿದ್ರ ನೂರು, ನೂರಕ್ಕ ಸಾವಿರ, ಸಾವಿರಕ್ಕ ಲಕ್ಷ, ಲಕ್ಷಕ್ಕ ಕೋಟಿ ಕಾಳು ಕೊಡ್ತಾಳ ಭೂಮಿ ತಾಯಿ ಅಂತ ಹೇಳಂದಲ್ಲ, ಅದಕ್ಕ ನಾನು ಲಿಂಗ ಬಿತ್ತಾಕತ್ತೀನಿ. ಯಾಕೆ ಬಿತ್ತಾಕತ್ತೀನಿ ಅಂತಂದ್ರ, ನಾನು ಬಿತ್ತುವ ಹತ್ತು ಲಿಂಗ ನೂರ ಆಗ್ತವ, ನೂರು ಸಾವಿರ ಆಗ್ತವ, ಸಾವಿರ ಲಕ್ಷ ಆಗ್ತವ, ಲಕ್ಷ ಕೋಟಿ ಆಗ್ತವ, ಯಾವಾಗ ಕೋಟಿ ಲಿಂಗ ಆಗ್ತವ ನಾನು ಎಲ್ಲರ ಕೊಳ್ಳಾಗ ಲಿಂಗಗಳನ್ನ ಕಟ್ಟಿ ಲಿಂಗ ಮಧ್ಯೆ ಜಗತ್ ಸರ್ವಂ, ಈ ಜಗತ್ತಿನ ಜನರ ಎಲ್ಲ ಕೊರಳಲ್ಲಿಯೂ ಕೂಡ ಲಿಂಗಗಳನ್ನು ನೋಡಬೇಕು ಅಪ್ಪ ಅಂತ ತಿಳ್ಕೊಂಡು ಯಾವಾಗ ಬಸವಣ್ಣ ಅಂತನ, ಆವಾಗ ಮಾದರಸ ಅಂತನ, ಬಸವಣ್ಣ ಎಂಥ ಬುದ್ಧಿಯೋ ನಿಂದು, ಭೂಮಿಯೊಳಗ ಲಿಂಗವನ್ನ ಬಿತ್ತಿ ಜಗತ್ತಿನ ಜನರ ಕೊರಳೊಳಗ ಲಿಂಗವನ್ನ ಕಟ್ಟಬೇಕು ಅನ್ನೋ ದೊಡ್ಡ ಆಸೆ ಎಂಥದ್ದು ಬಸವಣ್ಣ, ಧನ್ಯಪ್ಪ ನಾನು ಧನ್ಯ ಅಂತನ ಮಾದರಸ. ಒಂದು ದಿವಸ ಏನಾಗ್ಯದ ಅಂತಂದ್ರ, ಬೆಳಗ್ಗೆ ಎದ್ದು ಕೂಡಲೇ ಬೇಗ ಪಾಠಶಾಲಕ್ಕೆ ಹೋಗ್ಬೇಕು. ಅವ್ವ ಪಾಠಶಾಲಕ್ಕೆ ಹೋಗ್ಬೇಕು, ಹೊಟ್ಟೆ ಹಸ್ದದ, ಬೇಗ ನನಗೆ ಪ್ರಸಾದ ಕೊಡು, ಊಟಕ್ಕೂ ಕೊಡು ಅಂತನ ಬಾಲಕನಾಗಿರ್ತಕ್ಕಂಥ ಆರೇಳು ವರ್ಷದ ಬಸವಣ್ಣ. ಅವಾಗ ಮಾದಲಾಂಬಿಕೆ ಅಂತಾಳ, ಏ ಬಸವಣ್ಣ, ಇವತ್ತು ನಿಮ್ಮ ತಂದೆಯವರು ಸ್ವಲ್ಪ ತಡ ಮಾಡಿ ಸ್ನಾನ ಮಾಡ್ಯಾಕತ್ತಾರ ಮಾಡ್ಯಾರಪ್ಪ, ಅದಕ್ಕ ಮತ್ತ ದೇವ್ರ ಪೂಜೆ ಮಾಡಾಕತ್ತಾರ, ದೇವ್ರ ಮನ್ಯಾಗ ದೇವ್ರ ಪೂಜೆ ಮಾಡಾಕತ್ತಾರ, ದೇವ್ರ ಪೂಜೆ ಆಗೋ ತನಕ ಸ್ವಲ್ಪ ನಿಂದ್ರಪ್ಪ, ದೇವ್ರ ಪೂಜೆ ಆದ ಕೂಡಲೇ ದೇವ್ರಿಗೆ ನೈವೇದ್ಯ ಮಾಡಿ ನಿನಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ನಿನಗೆ ಸಾಲಿ ಕಳಿಸ್ತೀನಪ್ಪ. ಆಯ್ತು ಅಂತ ತಿಳ್ಕೊಂಡು ಬಸವಣ್ಣ ಅಂದ. ಹತ್ತು ನಿಮಿಷ ಆತು, ಇಪ್ಪತ್ತು ನಿಮಿಷ ಆತು, ಅರ್ಧ ತಾಸಾಯ್ತು, ತಾಸಾಯ್ತು. ಅಪ್ಪ ದೇವ್ರ ಪೂಜೆ ಮಾಡುದ ಮುಗಿಯವಲ್ದು. ದೇವ್ರ ಮನೆಗೆ ಬಂದ, ಜಗಲಿ ನೋಡ್ದ, ಒಂದಲ್ಲ ಎರಡಲ್ಲ ನೂರೆಂಟು ಮೂರ್ತಿ ಜಗಲಿ ಮ್ಯಾಲ ಇಟ್ಟಿರ್ತೇನಿರಲ್ಲ ಯವ್ವ, ಜಗಲಿ ಮೇಲೆ ಇಟ್ಟಿರ್ನಿಲ್ಲ ದೇವರು. ಕೂಡಲ ಸಂಘಕ್ಕೆ ಹೋದ್ರೆ ಅಂದ್ರೆ ಅಲ್ಲಿ ಒಂದು ದೇವ್ರು ತರುವುದ, ಹೌದಲ್ಲ? ಮತ್ತೊಂದು ದೇವ್ರಿಗೆ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿದೊಂದು ದೇವ್ರು, ಮತ್ತೊಂದು ದೇವ್ರಿಗೆ ಹೋದ್ರೆ ಅಲ್ಲಿ ದೇವ್ರು ತರುವಾಗ ಬಹಳ ಹುರುಪ, ಅಬ್ಬಬ್ಬಬ್ಬಬ್ಬ ಏನು ಹುರುಪ, ಎಲ್ಲಾ ದೇವರ ಆಶೀರ್ವಾದ ಇರಲಿ ಅಂತ ತಿಳ್ಕೊಂಡು ಭಯ ಭಕ್ತಿಯಿಂದ ಎಲ್ಲಾ ದೇವ್ರನ್ನ ತಂದು ಜಗಲಿ ಮೇಲೆ ಇಡ್ತೀರಿ. ಪೂಜಾ ಮಾಡ್ಬೇಕಂದ್ರೆ ಏ ಅಕ್ಕ ಇವತ್ತು ನೀ ಮಾಡ, ಏ ತಂಗಿ ಇವತ್ತು ನೀ ಮಾಡ, ಬ್ಯಾಸರ, ಹೌದಲ್ಲ? ದೇವ್ರ ತರಾಕ ಹುರುಪ, ಪೂಜೆ ಮಾಡಾಕ ನೀ ಮಾಡ ತಂಗಿ, ನೀ ಮಾಡ ತಂಗಿ. ಅವು ದೇವ್ರುಗಳು ಮಧ್ಯಾಹ್ನ ಎರಡು ಮೂರು ತನ ಉಪವಾಸ ಇರ್ಬೇಕು ನೀವು ತಂದ ತಪ್ಪಿಗೆ.
ಬಸವಣ್ಣ ನೋಡ್ದ, ರಾಮನ ಮೂರ್ತಿ, ಕೃಷ್ಣನ ಮೂರ್ತಿ, ಶಿವನ ಮೂರ್ತಿ, ಗಣಪತಿ ಮೂರ್ತಿ, ಷಣ್ಮುಖನ ಮೂರ್ತಿ, ಆ ಮೂರ್ತಿ ಈ ಮೂರ್ತಿ, ನೂರೆಂಟು ಪೂಜೆ ಮಾಡೋದ್ರೊಳಗೆ ತಾಸು ಲೇಟ್ ಆಗಿಬಿಡ್ತು. ಇನ್ನೇನು ಇವತ್ತು ನಮ್ಮ ಅವ್ವ ಊಟ ಕೊಡ್ತಾಳೋ ಹ್ಯಾಂಗೋ ಅಂತ ತಿಳ್ಕೊಂಡು ಏನು ಮಾಡ್ದ ಅಂತಂದ್ರು ಆ ಬಸವಣ್ಣ ಮನೆ ಮುಂದೆ ಏನಿತ್ತು, ತುಳಸಿ ಕಟ್ಟಿ ಇತ್ತು. ಅಂಗಳದಾಗ ತುಳಸಿ ಕಟ್ಟಿ ಇತ್ತು. ಅಲ್ಲಿ ಬಂದವನ ಇಟು ಇಟು ಸಣ್ಣ ಸಣ್ಣ ಗಾರಿ ತೆಗ್ಯಾಕತ್ತ. ತೆಗ್ಗ ತೆಗ್ಗಂತೀರ ಏನಂತೀರಿ, ಗಾರಿ ತೆಗ್ಯಾಕತ್ತ. ಯಾವಾಗ ಸಣ್ಣ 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 ತೆಗ್ಗ ತೆಗ್ಯಾಕತ್ತ, ಅವಾಗ ಬಸವಣ್ಣನ ಅಪ್ಪ ಮಾದರಸ ಒಳಗಿರ್ತಕ್ಕಂಥ ಎಲ್ಲಾ ದೇವರು ಪೂಜೆ ಮಾಡಿ ಹೊರಗಡೆ ಅಂಗಳದಾಗಿರ್ತಕ್ಕಂಥ ತುಳಸಿ ಪೂಜೆ ಮಾಡಬೇಕು ಅಂತೇಳಿ ಬಂದ. ಗಾರಿ ತೆಗ್ದಾನ, ಒಂದಲ್ಲ ಎರಡಲ್ಲ ಇಪ್ಪತ್ತು ಮೂವತ್ತು ಗಾರಿ ತೆಗ್ದಾನ, ತೆಗ್ಗ ತೆಗ್ದಾನ. ಮಾದರಸ ಅಂತಾನ, ಏನೋ ಬಸವಣ್ಣ ಏನ್ ಮಾಡಾಕತ್ತೀ? ಯಪ್ಪ ನಾ ಬಾವಿ ತೆಗ್ಯಾಕತ್ತೀನಿ ಅಂದವ. ಏನ್ ತೆಗ್ಯಾಕತ್ತೀನಿ? ನಾ ಬಾವಿ ತೆಗ್ಯಾಕತ್ತೀನಿ. ಅಲ್ಲೋ ಬಸವಣ್ಣ, ಇಟು ಇಟು ಸಣ್ಣ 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 ತೆಗ್ಗ ತೆಗೆದ್ರ ಎಂದರ ಬಾವಿ ಆಗ್ತದೇನೋ, ಒಂದ ಕಡೆಗೆ ಆಳವಾಗಿ ತೆಗೆದ್ರ ಅವಾಗದು ಬಾವಿ ಅನಿಸ್ಕೊಳ್ತದೋ, ಒಳಗೆ ನೀರು ಬರ್ತದೋ ಅಂತ ತಿಳ್ಕೊಂಡು ಅವ್ರ ಅಪ್ಪ ಅನ್ನೋದ ತಡ. ಹಂಗಯ್ಯಪ್ಪ, ನೂರ ಎಂಟು ದೇವರು ಪೂಜೆ ಮಾಡಿದ್ರೆ ದೇವ್ರು ಒಲಿತಾನೇನು? ಒಬ್ಬ ದೇವರಿಗೆ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ದೇವ್ರು ಒಲಿತಾನೋ ಯಪ್ಪ. ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದ ಕೆರಗಿದರೆ ಕಿವಿ ಮೂಗ ಕೊಯ್ವ ನಮ್ಮ ಕೂಡಲ ಸಂಗಮ ದೇವ. ಯಪ್ಪ, ನೂರೆಂಟು ದೇವ್ರ ಪೂಜೆ ಯಾಕೆ ಮಾಡ್ತಿ? ಹೆಂಗ ಪತಿವ್ರತ ಅನ್ಸ್ಕೊಂಡಿರ್ತಕ್ಕಂಥ ಹೆಣ್ಮಗಳಿಗೆ ಗಂಡ ಹೆಂಗ ಒಬ್ಬನೇ ಇರ್ತಾನ, ಹಂಗ ನಿಜವಾದ ಸದ್ಭಕ್ತರಿಗೆ ದೇವ್ರು ಒಬ್ಬನೇ ಇರ್ತಾನ. ನೂರ ಎಂಟು ದೇವ್ರ ಪೂಜೆ ಮಾಡ್ಕೊಂತ ಕುಂತ್ರ ದೇವ್ರು ಮೂಗು ಕೊಯ್ತಾನೋ ಯಪ್ಪ ಅಂದಂತ ಬಸವಣ್ಣ, ಮೂಗು ಕೊಯ್ತಾನೋ ಯಪ್ಪ. ಯಾವಾಗ ಮಗ ಹಿಂಗಂದ, ಪೂಜಾ ಸಾಮಾನು ಅಲ್ಲೇ ಒಗದವನ ಬಸವಣ್ಣನವರಿಗೆ ಹಂಗ ಎತ್ಕೊಂಡವನ ಎದಿಗೆ ಅವಚ್ಕೊಂಡ, ಬಸವಣ್ಣ ನನ್ನ ಜನ್ಮ ಧನ್ಯ ಆತು. ಏಕೆ ನಾಮಪಿ ಆ ಏನಪ್ಪ ಬಹಳ ಅದ್ಭುತವಾಗಿರ್ತಕ್ಕಂಥ ವರಮೇಕೋ ಗುಣಿಪುತ್ರ ನಚ ಮೂರ್ಖಶತಾನ್ನಪಿ ಏಕಶ್ಚಂದ್ರಸ್ತಮೋ ಹಂತಿ ನಚ ತಾರಾಗಣೋಪಿ ಚ. ಇವತ್ತು ಆಕಾಶ ಮಂಡಲದೊಳಗ ಒಂದಲ್ಲ ಎರಡಲ್ಲ ಕೋಟಿ ಕೋಟಿ ನಕ್ಷತ್ರ ಇರ್ತಾವ, ಆದ್ರೆ ಈ ಭೂಮಿಗೆ ಬೆಳಕು ಕೊಡವನು ಚಂದ್ರ ಹೆಂಗ ಒಬ್ಬವನೇ, ಹಂಗ ಬಸವಣ್ಣ ನೀ ಹೆಂಗದಿ ಅಂತಂದ್ರೆ ನನ್ನ ಪಾಲಿಗೆ ಆಕಾಶದೊಳಗ ನಕ್ಷತ್ರ ಇದ್ದಂಗಲ್ಲ, ಬದಲಾಗಿ ಚಂದ್ರ ಇದ್ದಂಗದಿ, ನನ್ನ ಜನ್ಮ ಧನ್ಯ ಆತೋ ಬಸವಣ್ಣ. ಬಾಲ್ಯದಲ್ಲಿ ಇರ್ತಕ್ಕಂಥ ಬಸವಣ್ಣನಲ್ಲಿಯೂ ಕೂಡ ಇಂಥ ಅಪೂರ್ವವಾಗಿರ್ತಕ್ಕಂಥ ಜ್ಞಾನ ಇತ್ತು ಎಂಬತಕ್ಕಂಥ ಒಂದು ವಿಚಾರ ಇವತ್ತಿನ ದಿವಸ ತಿಳ್ಕೊಳ್ತೀವಿ. ಯಾಕಂತಂದ್ರೆ ಜಗದ್ಗುರು ಮಹಾಸನ್ನಿಧಿಯವರು ಅಷ್ಟು ದೂರದಿಂದ ಬಂದಾರ, ಬಹಳ ದೂರದಿಂದ ಬಂದಾರ. ಇನ್ನು ಸ್ನಾನ ಆಗಿಲ್ಲ, ಪೂಜಾ ಇಲ್ಲ, ಪ್ರಸಾದ ಇಲ್ಲ, ನಮ್ಮ ಭಕ್ತರಿಗೆಲ್ಲ ಆಶೀರ್ವಾದ ಮಾಡಿ ಹೋಗಬೇಕು ಅಂತ ತಿಳ್ಕೊಂಡು ಅವ್ರು ಬಂದಾರ. ಅದಕ್ಕೆ ಈಗ ಮೊದಲಿಗೆ.